ನೀವು ನೋಡಿ, ನಮ್ಮಲ್ಲಿ ಕೆಲವೊಬ್ಬರಿಗೆ ನಮ್ಮ ಏಜ್ 30 ಇರುತ್ತೆ, ನಾವು 40ರ ತರ ಕಾಣಿಸ್ತಾ ಇರ್ತೀವಿ. 40 ಏಜ್ ಇರುತ್ತೆ, 50ರ ತರ ಕಾಣಿಸ್ತಾ ಇರ್ತೀವಿ. ಅದೇ ಇನ್ನು ಕೆಲವೊಬ್ಬರನ್ನ ನಾವು ನೋಡಿದಾಗ ಅವ್ರದ್ದು 40 ಏಜ್ ಇದ್ರೆ 30ರ ತರ ಕಾಣಿಸ್ತಿರ್ತಾರೆ, 50 ಇದ್ರೆ 40ರ ತರ ಕಾಣಿಸ್ತಿರ್ತಾರೆ. ಇದು ನಾವು ನೋಡ್ತೇವೆ ನಮ್ಮ ಸುತ್ತಮುತ್ತ. ಅದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ನಮ್ಮ ದೇಹದಲ್ಲಿ ಅಕ್ಯುಮುಲೇಟ್ ಆಗಿರುವ ಟಾಕ್ಸಿನ್ಸ್ಗಳು, ಆ ಫ್ರೀ ರ್ಯಾಡಿಕಲ್ಸ್ಗಳು. ಸೊ ನಮ್ಮ ಏಜಿಂಗ್ ಪ್ರೊಸೆಸ್ ಅನ್ನ ಈ ಟಾಕ್ಸಿನ್ಸ್ಗಳು ಏನ್ ಮಾಡುತ್ತೆ, ಸ್ಪೀಡ್ ಅಪ್ ಮಾಡುತ್ತೆ. ಅದಕ್ಕೆ ದೇಹದಲ್ಲಿರುವ ಟಾಕ್ಸಿನ್ಸ್ ಗಳನ್ನ ನಾವು ಹೊರಗಡೆ ಹಾಕ್ಬೇಕು ಅಂತಂದ್ರೆ ನಿಯಮಿತವಾಗಿ ಈ ಡಿಟಾಕ್ಸ್ ಡಯಟ್ ಆಗಿರ್ಬೋದು, ನಿಯಮಿತವಾಗಿ ಉಪವಾಸವನ್ನಾಗಿರ್ಬೋದು, ರೆಗ್ಯುಲರ್ ಎಕ್ಸರ್ಸೈಸ್ ಅನ್ನ, ಪ್ರಾಣಾಯಾಮವನ್ನ, ಧ್ಯಾನವನ್ನ ಇದೆಲ್ಲ ಮಾಡ್ಬೇಕಾಗುತ್ತೆ. ಅದೆಲ್ಲ ಮಾಡಿದಾಗ ದೇಹದಲ್ಲಿ ಟಾಕ್ಸಿನ್ಸ್ಗಳ ಶೇಖರಣೆ ಕಡಿಮೆ ಆಗುತ್ತೆ. ಸೊ ನಿಮ್ಮ ಏಜಿಂಗ್ ಪ್ರೊಸೆಸ್ ಅನ್ನ ನಿಮಗೆ ಸ್ಲೋ ಡೌನ್ ಮಾಡೋದಿತ್ತು ಅಂತಂದ್ರೆ ಒಂದು ವಾರದ ಡಿಟಾಕ್ಸ್ ಪ್ರೋಗ್ರಾಮ್ ಅನ್ನ ನಾನು ಸೋಮವಾರದಿಂದ ಮಾಡ್ತಾ ಇದ್ದೀನಿ, ಅದನ್ನ ಜಾಯ್ನ್ ಆಗ್ಬೋದು. ಒಂದು ವಾರದ ಮಟ್ಟಿಗೆ ಒಂದು ಲೈಟ್ ಆಗಿರುವ ಡೈಟ್ ಅನ್ನ ನಾವು ಫಾಲೋ ಮಾಡ್ತೇವೆ. ಅದ್ರ ಜೊತೆ ಪ್ರಾಣಾಯಾಮ, ಧ್ಯಾನವನ್ನ ನಾವು ಅಳವಡಿಸ್ಕೊಳ್ತೇವೆ. ನಾನು ಅದ್ರ ಜೊತೆ ನಿಮ್ಮ ಡೈಜೆಸ್ಟಿವ್ ಹೆಲ್ತ್ ಅನ್ನ, ಗಟ್ ಹೆಲ್ತ್ ಅನ್ನ ಇಂಪ್ರೂವ್ ಹೇಗೆ ಮಾಡ್ಕೊಳ್ಬಹುದು, ಅದಕ್ಕೆ ಏನ್ ಮಾಡಬೇಕು ಅನ್ನುವ ಕ್ಲಾಸ್ ಅನ್ನು ಕೂಡ ನಾನು ತಗೊಳ್ತೇನೆ. ಸೊ ಇದನ್ನ ನೀವು ಒಂದು ವಾರದ ಮಟ್ಟಿಗೆ ಫಾಲೋ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ನಿಮ್ಮ ದೇಹ ಹಗುರ ಆಗ್ತಾ ಇದೆ, ಮನಸ್ಸು ರಿಲ್ಯಾಕ್ಸ್ ಆಗ್ತಾ ಇದೆ ಅಂತ ಹೇಳಿ. ಅದನ್ನ ಮುಂದೆ ನೀವು ಪಿರಿಯಾಡಿಕಲಿ 3 ತಿಂಗಳಿಗೊಂದ್ಸಲ, 4 ತಿಂಗಳಿಗೊಂದ್ಸಲ ಅದನ್ನ ರಿಪೀಟ್ ಮಾಡಬೇಕು. ಸೊ ಒಂದು ಒಳ್ಳೆಯ ಜೀವನ ಕ್ರಮವನ್ನ, ಆಹಾರ ವ್ಯವಸ್ಥೆಯನ್ನ, ಈ ತರ ಪಿರಿಯಾಡಿಕಲಿ ಡಿಟಾಕ್ಸ್ ಡೈಟ್ ಅನ್ನ, ಎಕ್ಸರ್ಸೈಸ್ ಅನ್ನ, ಪ್ರಾಣಾಯಾಮವನ್ನ ನಾವು ಅಳವಡಿಸ್ಕೊಳ್ತಾ ಬಂದಾಗ ನಮ್ಮ ದೇಹದಲ್ಲಿ ಟಾಕ್ಸಿನ್ಸ್ಗಳ ಶೇಖರಣೆ ಕಡಿಮೆ ಆಗುತ್ತೆ, ಏಜಿಂಗ್ ಪ್ರೊಸೆಸ್ ಸ್ಲೋ ಡೌನ್ ಆಗುತ್ತೆ. ಸೊ ಯಾರಿಗೆ ಅದು ಮಾಡೋದಿದೆ, ಈ ಒಂದು ವಾರದ ಡಿಟಾಕ್ಸ್ ಪ್ರೋಗ್ರಾಮ್ ಅನ್ನ ನೀವು ಜಾಯ್ನ್ ಆಗ್ಬೋದು. ಸೋಮವಾರ ಸಾಯಂಕಾಲ 8 ಗಂಟೆಯಿಂದ ಶುರು ಆಗುತ್ತೆ. ಕೆಳಗಡೆ ಡೀಟೇಲ್ಸ್ ಅನ್ನ ಶೇರ್ ಮಾಡಿದ್ದೀನಿ, ಜಾಯ್ನ್ ಆಗಿ. ಧನ್ಯವಾದ.